ಫಾರ್ಟಿ ಪರ್ಸೆಂಟ್ ಬೊಮ್ಮಾಯಿ ಸರ್ಕಾರ ಮೇ ಹೈ. ಈಗ ಅದ್ರ ಆಳ ಅಗಲ ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆಯಂತೆ.
ಹೌದು,
ನನಗೆ ಅರ್ಥ ಆಗ್ಲಿಲ್ಲಪ್ಪ. ಶ್ರೀ ಸಾಮಾನ್ಯ ಆರ್ಟ್ಸ್ ಡಿಗ್ರಿ ಹೋಲ್ಡರ್ ನಾನು.
ಬಿಡ್ತೀವಿ.
ಎಲ್ರಿ ಲಕ್ಷ್ಮಿ ಚಿಲ್ಲರೆ ಕಾಸು ಬಂದಿಲ್ಲ ಅಂತ ಇದ್ದಾರೆ ಜನ. ಈಗ ಅನರ್ಹರನ್ನು ಹುಡುಕುತ್ತೇವೆ ಅಂತಂದ್ರೆ ಕತ್ತೆ ಕಾಯ್ತಾ ಇದ್ರ ಆಗ ಅಂತ ಕೇಳಬೇಕು ಯಾರು ಒಬ್ರು. ಫಾರ್ಟಿ ಪರ್ಸೆಂಟ್ ಬೊಮ್ಮಾಯಿ ಸರ್ಕಾರ ಮೇ ಹೈ ಹೈ. ಆ ಹೈಯನ್ನ ಇವರು ಪೈ ತರ ಕಿತ್ಕೊಂಡ್ಬಿಟ್ಟು ಕೊಟ್ಬಿಡ್ತೀವಿ. ಎಲ್ಲಾಯ್ತು ಫಾರ್ಟಿ ಪರ್ಸೆಂಟಾ?
ಅದೇ ಅವ್ರ ಘೋಷಣೆ ಆಗಿದೆ.
ಎಲ್ಲಾಯ್ತಾ? ಇನ್ ಚೀಫ್ ಮಿನಿಸ್ಟರ್ ದೊಡ್ಡ ಬೇಕಾದಷ್ಟಿದೆ, ಏನು ಕೊರತೆ ಇಲ್ಲ, ಕೊಡಿ. ಯಾರು ಬೇಡ ಅಂದಿರೋರು ನಿಮ್ಮನ್ನ? ಈಗಲೂ ಕೊಟ್ರಪ್ಪ, ಈಗಲೂ ಕೊಟ್ರಪ್ಪ, ಯಾರು ಬೇಡ ಅಂದಿರೋರು?
ಈಗ ಸಮೀಕ್ಷೆ ಯಾಕೆ ಮಾಡಬೇಕು?
ಸಮೀಕ್ಷೆ ಯಾಕದಕ್ಕೆ?
Note this point, Your Honour.
ಏ ಇನ್ನು ಇಪ್ಪತ್ತು ಲಕ್ಷ ಜನ ಬರಲಿ ಇದ್ರೊಳಗಡೆಗೆ, ಕೊಡ್ತಾ ಇರೋದೆ. ಏ ದುಡ್ಡು ಕೊಳಿತಾ ಇದೆ ಇಲ್ಲಿ, ಕೊಡಿ, ಯಾರು ಬೇಡ ಅಂದವನು?
ಹಣದ ಸಮಸ್ಯೆನೇ ಇಲ್ಲ.
ಫಾರ್ಟಿ ಪರ್ಸೆಂಟ್ ಕತ್ತರಿಸ್ಬಿಡ್ತಾರಂತೆ ಅಲ್ಲಿಂದ, ಇಲ್ಲಿ ಕೊಟ್ಟು ಬಿಡ್ತಾರಂತೆ. ಎಲ್ಲೋಯ್ತು ಫಾರ್ಟಿ ಪರ್ಸೆಂಟ್ ನಿಮ್ದು? ಈಗ ಅದ್ರ ಆಳ ಅಗಲ ಗೊತ್ತಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆಯಂತೆ.
ಹೌದು
ಆಹಾ, ಜನಕ್ಕೆ ಓಟ್ ಹಾಕಿಸ್ಕೊಳ್ಳೋವಾಗ ನಿಮ್ಗೆ ಆಳ ಅಗಲ ಗೊತ್ತಾಗ್ಲಿಲ್ಲ. ಹದಿನೈದು ಬಜೆಟ್ ಅನ್ನ ಇಟ್ಟಂತ ಸಿದ್ದರಾಮಯ್ಯನವ್ರಿಗೆ ಅರ್ಥವಾಗ್ಲಿಲ್ವೇನು ಇದರ ಪರಿಣಾಮ ಏನಾಗತ್ತೆ ಅನ್ನೋದು? ಯಾಕೆ ಆಳ ಆಗಲ ಅರ್ಥ ಆಗ್ಲಿಲ್ಲ? ನನಗೆ ಅರ್ಥ ಆಗ್ಲಿಲ್ಲಪ್ಪ. ಶ್ರೀ ಸಾಮಾನ್ಯ ಆರ್ಟ್ಸ್ ಡಿಗ್ರಿ ಹೋಲ್ಡರ್ ನಾನು. ನಾನೇನು B B A, B B M, M B A, M ಅದೇನೋ ಡಬಲ್ ಎಮ್ ಎ ಯಾವುದೋ ಒಂದು ಇಲ್ಲ ನನ್ನ ಹತ್ರ. ಸಿಂಪಲ್ ಡಿಗ್ರಿ ಆರ್ಟ್ಸ್ ನಂದು. ನನಗೆ ಅರ್ಥ ಆಗ್ಲಿಲ್ಲಪ್ಪ ಆರ್ಥಿಕ ಇದು. ಸಿದ್ದರಾಮಯ್ಯವ್ರಿಗೆ ಅರ್ಥ ಆಗಬೇಕಿತ್ತಲ್ಲ, ಹದಿನೈದು ಬಜೆಟ್, ಹದಿನಾಲ್ಕು ಬಜೆಟ್, ಹದಿಮೂರು ಬಜೆಟ್ ಇಟ್ಟವ್ರಿಗೆ ಇದರ ಪರಿಣಾಮ ಏನಾಗುತ್ತೆ ಅಂತ. ಕಾಮನ್ ಸೆನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ತಾನೇ ಇದು.
ಹೌದು
ಇಷ್ಟು ಜನ ಇದ್ದಾರೆ, ಇಷ್ಟು ದುಡ್ಡು ಹೋಗುತ್ತೆ ಅಂತ ಜ್ಞಾನ ಇರಲಿಲ್ವ ಅವಾಗ? ಆಡಬೇಡಿ, ನುಡಿದಂತೆ ನಡೆದ ದಾರಿ ತಪ್ಪಿದ ಮಗ ಆಗ್ಬಿಡ್ತೀರಿ, ದೋಖಾ ಸರ್ಕಾರ ಅನ್ಸ್ಕೊಂಡ್ಬಿಡ್ತೀರಿ, ಜನ ಮೋಸಗಾರರು ಅನ್ಕೊಂಡ್ಬಿಡ್ತಾರೆ.
ಹೌದು,
ಬೇಡ, ಮಾಡಬೇಡಿ, ಕಂಟಿನ್ಯೂ ಮಾಡಿ,
ಇದು ನಿಮ್ಮ ಪಕ್ಷದ ಬದ್ಧತೆ.
ಇಂಪ್ರೂವ್ ಮಾಡ್ರಿ ಇದನ್ನ. ಟೂ ತೌಸಂಡ್ ತ್ರೀ ತೌಸಂಡ್ ಮಾಡ್ರಿ.
ಹ್ಞೂ,
ಹತ್ತು ಕೆ ಜಿ ಅಕ್ಕಿಯನ್ನ ಅಂತ ಸಿದ್ದರಾಮಯ್ಯ ಹೇಳ್ತಿದ್ರಲ್ಲ, ಹನ್ನೆರಡು ಮಾಡ್ರಿ.
ಎಲ್ಲಿ ಐದಲ್ವ ಕೊಡ್ತಿರೋದು ಸರ್?
ಅಲ್ಲಿ ಇನ್ನು ಐದಕ್ಕೆ ಕಾಸು ಕೊಡ್ತೀವಿ ಅಂತಿರಲ್ಲ, ಈಗ ಅದಕ್ಕೆ ಅದು ಏಳು ಮಾಡ್ರಿ, ಬಿಡಬೇಡಿ, ಏಳು ಮಾಡಿ.
ಹೌದು,
ಆಮೇಲೆ ಬಸ್ಸು ಅದು ಎ ಸಿ, ಏ ಎ ಸಿನೂ ನಾಳೆಯಿಂದ ಎ ಸಿನೂ ಹಾಕ್ರಿ, ಹಾಕ್ರಿ.
ಬರೀ
ಬಡವರಿಗೋಸ್ಕರ ಇರುವ ಸರ್ಕಾರ ಅಂತ ಹೇಳ್ಬಿಟ್ಟು ಹಾಕ್ರಿ ಹೇಳ್ತೀನಿ.
ಬರೀ ಮಹಿಳೆಯರಿಗೆ ಯಾಕೆ, ಪುರುಷರಿಗೂ ಕೊಟ್ಬಿಡಿ
ಮಹಿಳೆಯರಿಗೆ ಯಾಕೆ, ಗಂಡಸರಿಗೂ ಕೊಡ್ರಿ.
ಹೋಗ್ಲಿ.
ನಿಮಗೆ ಬೇಕಾದಾಗ ಅವ್ರು ಶ್ರೀಮಂತರು, ಇವರು ಬಡವರು. ಇಲ್ಲಿದ್ದಾಗ ಎಲ್ಲರೂ ಬಡವರು.
ಹೌದು,
ಡ್ರಾಮಾ ಇಲ್ಲ, ನೀವು ಮಾಡಿ ಮಾಡಿದ ಮೇಲೆ ಮಾತಾಡೋಣ. ಯಾಕಂದ್ರೆ ಇನ್ನು ಅಧಿಕೃತವಾದ ಸರ್ಕಾರಿ ಪ್ರಕಟಣೆ ಬಂದಿಲ್ವಲ್ಲ, ಬಂದಿಲ್ಲ.
ಬಂದಿಲ್ಲ ಬಂದಿಲ್ಲ. ಹ್ಞೂ,
ಅದ್ರ ಒಳಗಡೆನಲ್ಲೇ ಎರಡು ತಿಂಗಳು ಅಕ್ಕಿ ಕಾಸು. ಅಯ್ಯೋ ಪಾಪ, ವರಮಹಾಲಕ್ಷ್ಮಿ, ಲಕ್ಷ್ಮಿ ನಿಮ್ಮ ಮನೆಗೆ ಬರುತ್ತಾಳೆ ಅಂತ ಲಕ್ಷ್ಮಿ ಇವ್ರ ಮೇಡಮೇ ಅನೌನ್ಸ್ ಮಾಡ್ಬಿಟ್ರು ಮೊನ್ನೆ.
ಹೌದು, ಎರಡು ತಿಂಗಳು ಬಾಕಿ ಕೊಟ್ಬಿಡ್ತೀವಿ ಅಂತ.
ಎಲ್ರಿ ಲಕ್ಷ್ಮಿ ಚಿಲ್ಲರೆ ಕಾಸು ಬಂದಿಲ್ಲ ಅಂತ ಇದ್ದಾರೆ ಜನ.
ಹೌದು, ಹೂವು ತಗೊಳಕ್ಕೂ ದುಡ್ಡಿಲ್ಲ ಈಗ.
ಹಾಂ, ದುಡ್ಡಿಲ್ಲ ಪಟ್ಟಿಲ್ಲ ಅನ್ನೋದೆಲ್ಲ ಸುಳ್ಳು, ಸುಮ್ಮನಿರ್ರಿ. ಯಾರು ಹೇಳ್ತೀರಿ ಇದನ್ನೆಲ್ಲ? ಓಹ್, ಎರಡು ಸಾವಿರ ರೂಪಾಯಿ ಕೊಡೋದ್ರಲ್ಲೇ ಇವ್ರು ಹಬ್ಬ ಮಾಡ್ಬಿಡ್ತಾರ. ನಮ್ಮ ಜನ ನಮ್ಮ ಜನನೂ ಹಂಗೆ ಇದ್ದಾರೆ, ಸರಿಯಾಗಿದ್ದಾರೆ. ಚಿಲ್ಲರೆ ಕಾಸು ಬಂದಿಲ್ಲ ಅಂತ ಜನದ ಕಂಪ್ಲೇಂಟು. ತಾಂತ್ರಿಕ ಕಾರಣ ಪಾಪ. ಏನ ಕಂಪ್ಯೂಟರ್ ಬರ್ರಪ್ಪ, ನಾನು ಆಫೀಸಿಂದ ಎರಡು ಕಂಪ್ಯೂಟರ್ ದಾನ ಮಾಡ್ತೀನಿ ನಿಮ್ಮ ರಾಜ್ಯ ಸರ್ಕಾರಕ್ಕೆ.
ಇನ್ನೂ ಸರಿ ಬರ್
ಏನು ತಾಂತ್ರಿಕ ಕಾರಣ?
ಎಲ್ಲಿವರೆಗೂ? ಒಂದೂವರೆ ವರ್ಷ ಆದಮೇಲೂ.
ಇನ್ನೂ ಕಾಸು ಕೊಟ್ಟಿಲ್ಲ ಎರಡು ತಿಂಗಳು. ಲಕ್ಷ್ಮಿಯರೆಲ್ಲ ಅಷ್ಟೇ, ರಣಚಂಡಿಯರಾಗಬೇಕೀಗ
ಏಯ್, ನೀನು ಎದ್ರಿಗೆ ಸಿಕ್ಕಾಕಳೆ ನೀನು ನಿನಗೆ ಹಬ್ಬ ಕಾಣಿಸ್ಲಿಲ್ಲ ಅಂದರೆ.
ಹೌದು, ಶಾಂತ ಸ್ವರೂಪಿಯಾಗಿರಲ್ಲ.
ಲಕ್ಷ್ಮಿಯರು. ಇನ್ನು ಅಕ್ಕಿ ಅಕ್ಕಿ ಬಂದಿಲ್ಲ. ಅಕ್ಕಿ ಎರಡು ಕಾಸು ಎರಡು ತಿಂಗಳಿಂದ ಒಂದೂವರೆ ತಿಂಗಳಿಂದ ಹಾಕಿಲ್ಲ ಕಾಸು. ಇನ್ನು ಪಾಪ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನವರು ಲಬ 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 ಅಂತಾರೆ. ಏನಾದ್ರು ಒಂದು ಸಣ್ಣದು ಕೇಳಿದ್ರೆ ಸಾಕು, ಬಜೆಟ್ ಇಲ್ಲ, ಬಜೆಟ್ ಇಲ್ಲ, ಅವ್ರನ್ನ ತಗಲಾಕ್ಸ್ಬಿಟ್ರು.
ಹ್ಞೂ ಅವ್ರು ಕೊಡೋ ಏನು ಜನ ಮಾತ್ರ ಹೋಗೋದು ಹೋಗ್ತಿದ್ದಾರೆ.
ಹಾಂ, ಇನ್ನು ಯುವ ನಿಧಿ, ಅದು ಯಾವ ಯುವಕರೋ ಯಾರ ನಿಧಿನೋ ಗೊತ್ತಿಲ್ಲ, ಅದು ಎಲ್ಲಿ ತಲುಪಿದೆಯೋ, ಯಾರಿಗೆ ಸಿಕ್ತಿದೆಯೋ, ಯಾರಿಗೆ ಸಿಕ್ಕಲ್ಬೋದು, ದೇವರೇ ಕಾಪಾಡಬೇಕು.
ಎಷ್ಟು ಜನಕ್ಕೆ ತಲುಪ್ತಾ ಇದೆಯೋ ಬಿಡ್ತಿದ್ಯೋ. ಹ್ಞೂ
ಆದರೂ ನಾಳೆ ಸ್ಟಾರ್ಟ್ ಆಗತ್ತೆ ನೋಡಿ. ನೆಪ ಹುಡುಕ್ತಿದ್ದಾರೆ, ಸಬೂಬುಗಳನ್ನು ಹುಡುಕ್ತಾ ಇದ್ದಾರೆ, ಒಳದಾರಿಗಳನ್ನು ಹುಡುಕ್ತಿದ್ದಾರೆ. ಇದರಿಂದ ಗಾಯ ಮಾಡ್ಕೊಳ್ಳದೆ ಆಚೆ ಬರೋದು ಹೆಂಗೆ? ಸೊ ಈಗ ನಾಳೆ ಇದೇನಾದ್ರು ಪರಿಷ್ಕರಣೆ ಆದರೂ ಆಗ ಹೇಳ್ತಾರೆ, ಬಡವರ ಪರ ನಾವು ಮಾಡ್ತಾ ಇದ್ದಿದ್ದಕ್ಕೆ ಶ್ರೀಮಂತರು, ಮಾಧ್ಯಮಗಳು, ಬಿ ಜೆ ಪಿಯವರು ಹೆಚ್ಚಿಗೆ ಮಾತಾಡಿದ್ರೆ ಮೋದಿ ದುಡ್ಡು ಕೊಡಬೇಕಾಗಿತ್ತು ಅಂದ್ಬಿಡೋದು.
ಅವ್ರ ಮೇಲೆ ಅವ್ರು ಇವ್ರ ಗ್ಯಾರಂಟಿ
ಸುಮ್ಮನೆ ಬಿಡೋದು ಒಂದು, ಬೈಡನ್ ಕೊಡಬೇಕಾಗಿತ್ತು ಕಾಸು ಅಂದ್ಬಿಡೋದು. ಯಾವುದೋ ಒಂದು ಬಿಡ್ತಾ ಇರೋದು ರೈಲು, ಬೆಡ್ ಬಿಡು ರೈಲ್ನ ಅಂತ.
ಹೇಳುವಾಗ ಏನಿತ್ತು?
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.